ಸ್ನೇಹಿತರೆ, ಆಧಾರ್ ಕಾರ್ಡ್ ಇದ್ದಂತವರ ಗಮನಕ್ಕೆ ಬಹಳ ಮುಖ್ಯವಾದಂತ ಹೊಸ ಅಪ್ಡೇಟು ಇದೀಗ ಬಂದಿರುವಂತದ್ದು. ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು. ಆಧಾರ್ ಕಾರ್ಡ್ ಇದ್ದಂತವರು ಕಡ್ಡಾಯವಾಗಿ ಈ ಒಂದು ಮಾಹಿತಿಯನ್ನ ತಿಳ್ಕೊಳ್ಳೇಬೇಕು. ಇಲ್ಲಾಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಮತ್ತೆ ಆಧಾರ್ ಕಾರ್ಡ್ಲಿಂದ ಸರ್ಕಾರದ ಯಾವ್ಯಾವ ಸ್ಕೀಮ್ಗಳ ಹಣ ಬರಬೇಕು ನಿಮಗೆ, ಆ ಒಂದು ಹಣ ಬರೋದಿಲ್ಲ. ಎಕ್ಸಾಂಪಲ್, ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರ್ಬೋದು, ರೇಷನ್ ಹಣ ಆಗಿರ್ಬೋದು, ಇತರೆ ಒಂದು ಗೌರ್ಮೆಂಟ್ ಸ್ಕೀಮ್ಲಿಂದ ಏನೇನು ಬೆನಿಫಿಟ್ಗಳು ಸಿಗ್ತಾ ಇದಾವೆ ಅವು ಯಾವೂ ಸಿಗಲ್ಲ. ಹೌದು ಸ್ನೇಹಿತರೆ, ಕಡ್ಡಾಯವಾಗಿ ಕೂಡಲೇ ನೀವು ಈ ಕೆಲಸವನ್ನ ಮಾಡ್ಬೇಕಂತ ಕೇಂದ್ರ ಸರ್ಕಾರ ತಿಳಿಸಿದೆ. ಅಂದ್ರೆ ನೀವೇನಾದ್ರೂ ಈ ಕೆಲಸವನ್ನ ಮಾಡಿಲ್ಲಪ್ಪ ಅಂತಂದ್ರೆ ಇನ್ನು ಮುಂದೆ ನಿಮ್ಮ ಆಧಾರ್ ಕಾರ್ಡ್ ಏನಿದೆ ಬಂದ್ ಆಗ್ಬಿಡುತ್ತೆ. ಮತ್ತೆ ನಿಮ್ಮ ಆಧಾರ್ ಕಾರ್ಡ್ಗೆ ಸಿಗುವಂತ ಯಾವುದೇ ಸವಲತ್ತುಗಳು ನಿಮಗೆ ಸಿಗೋದಿಲ್ಲ. ಹಾಗಾದ್ರೆ ಬನ್ನಿ, ಏನಪ್ಪ ಇದು ಹೊಸ ಅಪ್ಡೇಟು ಪ್ರತಿಯೊಬ್ರು ಹೇಳ್ತಾ ಇದ್ದಾರೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ಯಾವ ಕೆಲಸವನ್ನ ಕೂಡಲೇ ಇಮಿಡಿಯೇಟ್ಲಿ ಆಗಿ ಮಾಡ್ಬೇಕನ್ನೋದನ್ನ ಇವತ್ತಿನ ಒಂದು ಹೊಸ ಅಪ್ಡೇಟ್ ನಲ್ಲಿ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರ ತಿಳಿಸಿರುವ ಹಾಗೆ ಪ್ರತಿಯೊಬ್ರು ಆಧಾರ್ ಕಾರ್ಡ್ ಇರುವಂತವ್ರು ಕೂಡಲೇ ಕಡ್ಡಾಯವಾಗಿ ಈ ಕೆಲಸವನ್ನ ಮಾಡ್ಬೇಕಂತ ತಿಳಿಸಿದೆ. ಹಾಗಾದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಆಧಾರ್ ಕಾರ್ಡ್ ಅನ್ನೋದು ಏನಿದೆ ಬಹಳ ಮುಖ್ಯವಾದಂತ ಡಾಕ್ಯುಮೆಂಟ್. ಆಧಾರ್ ಕಾರ್ಡ್ ಇಲ್ಲಪ್ಪ ಅಂತಂದ್ರೆ ಇವತ್ತು ಯಾವುದೇ ಕೆಲಸವನ್ನ ನೀವು ಮಾಡೋಕೆ ಆಗಲ್ಲ. ಇದು ನಿಮ್ಗೆ ಗೊತ್ತಿರುವಂತ ಕೆಲಸ. ಅಂದ್ರೆ ಸರ್ಕಾರಿ ಸ್ಕೀಮ್ಗಳ ಒಂದು ಬೆನಿಫಿಟ್ ಅನ್ನ ಪಡೆಯೋದಾಗಿರ್ಬೋದು, ಪಿಂಚಣಿ ಹಣ ಪಡೆಯೋದಾಗಿರ್ಬೋದು, ಪ್ರತಿಯೊಂದು ಇವತ್ತ ಏನು 5 ಗ್ಯಾರಂಟಿಗಳನ್ನ ಕೊಟ್ಟಿದೆ. ಆಧಾರ್ ಕಾರ್ಡ್ ಇಲ್ಲಪ್ಪ ಅಂತಂದ್ರೆ ನಿಮಗೆ ಯಾವುದೇ ಹಣ ಬರಲ್ಲ. ಸೊ ಅದಕ್ಕಾಗಿ ಈಗ ಕೇಂದ್ರ ಸರ್ಕಾರ ಏನಿದೆ ಆಧಾರ್ ಕಾರ್ಡ್ ಇದ್ದಂತವರ ಗಮನಕ್ಕೆ ಒಂದು ಹೊಸ ಅಪ್ಡೇಟ್ ಅನ್ನ ತಂದಿದೆ. ಅದು ಏನಪ್ಪಾ ಅಂತಂದ್ರೆ, ಆಧಾರ್ ಕಾರ್ಡ್ ಅನ್ನ ನೀವು ಕಳೆದ 10 ವರ್ಷಗಳಲ್ಲಿ, ಅಂದ್ರೆ 10 ವರ್ಷಗಳಲ್ಲಿ ಒಂದು ಬಾರಿ ಆದ್ರೂ ನೀವು ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿರ್ಬೇಕು. ಒಂದ್ ವೇಳೆ ಕಳೆದ 10 ವರ್ಷಗಳಲ್ಲಿ ನೀವು ಆಧಾರ್ ಕಾರ್ಡ್ ಅನ್ನ ಒಂದು ಬಾರಿಯೂ ಅಪ್ಡೇಟ್ ಮಾಡಿಲ್ಲ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡಲಾಗುತ್ತೆ. ಹೌದು ಸ್ನೇಹಿತರೆ, ಇದು ಕೇಂದ್ರ ಸರ್ಕಾರ ತಿಳಿಸಿರುವಂತ ಮಾಹಿತಿ. ನೀವು ಕಳೆದ 10 ವರ್ಷಗಳಲ್ಲಿ ಯಾವ್ದಾದ್ರೂ ಒಂದು ರೀತಿಯಲ್ಲಿ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿರ್ಬೇಕು. ಅಂದ್ರೆ ನಿಮ್ಗೆ ಹೆಸರನ್ನ ಚೇಂಜಸ್ ಮಾಡೋದಾಗ್ಲಿ, ತಿದ್ದುಪಡಿ ಮಾಡೋದಾಗ್ಲಿ, ಫೋನ್ ನಂಬರ್ ಚೇಂಜ್ ಮಾಡೋದಾಗ್ಲಿ, ಅಡ್ರೆಸ್ ಚೇಂಜ್ ಮಾಡೋದಾಗ್ಲಿ, ಅಥವಾ ಡೇಟ್ ಆಫ್ ಬರ್ತ್ ಅನ್ನ ಚೇಂಜ್ ಮಾಡೋದಾಗ್ಲಿ, ಈ ರೀತಿಯಾಗಿ ಒಂದು ಫೋಟೋ ಚೇಂಜ್ ಮಾಡೋದು, ಹೆಬ್ಬಟ್ಟು ಹಾಕಿರೋದು, ಈ ರೀತಿಯಾಗಿ ಆಧಾರ್ ಕಾರ್ಡ್ ಒಂದಲ್ಲ ಒಂದು ರೀತಿಯಲ್ಲಿ ಅಪ್ಡೇಟ್ ಆಗಿರ್ಬೇಕು. ಅಂದ್ರೆ ಕಳೆದ 10 ವರ್ಷಗಳಲ್ಲಿ. ಒಂದ್ ವೇಳೆ ನೀವೇನಾದ್ರೂ ಕಳೆದ 10 ವರ್ಷಗಳಲ್ಲಿ ನಾನು ಆಧಾರ್ ಕಾರ್ಡ್ ಅಪ್ಡೇಟೇ ಮಾಡಿಲ್ಲಪ್ಪ ಅಂದ್ರೆ ಅಂತವ್ರು ಕೂಡ್ಲೆ ಹೋಗಿ ಇದೇ ತಿಂಗಳ ಡಿಸೆಂಬರ್ ಏನ್ ಕೊನೆ ಎಂಡ್ ಐತೆ ಅಷ್ಟರೊಳಗಡೆಗಾಗಿ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಒಂದ್ಸಲ ಅಪ್ಡೇಟ್ ಮಾಡಿಸಿ. ಒಂದ್ ವೇಳೆ ನೀವು ಮಾಡಿಲ್ಲಪ್ಪ ಅಂತಂದ್ರೆ ನಿಮ್ಗೆ ಮೇ ಬಿ ನಿಮ್ಗೆ ಜನವರಿ ತಿಂಗಳಿಂದ ನಿಮ್ಮ ಆಧಾರ್ ಕಾರ್ಡ್ ಬಂದ್ ಆಗ್ಬೋದು. ಅಂದ್ರೆ ನೀವು ಅಪ್ಡೇಟ್ ಮಾಡಿಲ್ಲ ಕಳೆದ 10 ವರ್ಷಗಳಲ್ಲಿ ಒಂದು ಬಾರಿಯೂ ಅಂತಂದ್ರೆ ಆಧಾರ್ ಕಾರ್ಡ್ ಅನ್ನ ಕೂಡಲೇ ಅಪ್ಡೇಟ್ ಮಾಡಿರ್ಬೇಕು. ಅಂದ್ರೆ ನೀವು ಏನ್ ಕಳೆದ 10 ವರ್ಷಗಳಲ್ಲಿ ಯಾರ್ಯಾರು ಆಧಾರ್ ಕಾರ್ಡ್ಗಳನ್ನ ಸಣ್ಣ ಪುಟ್ಟ ಕೆಲಸಕ್ಕಾಗಿ ಅಪ್ಡೇಟ್ ಮಾಡಿರ್ತಾರ ಅಂತವ್ರು ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಕಳೆದ 10 ವರ್ಷಗಳಲ್ಲಿ ಯಾರು ಅಪ್ಡೇಟ್ ಮಾಡಿರಲ್ಲ ಅಂತವ್ರು ಕೂಡಲೇ ಅಪ್ಡೇಟ್ ಮಾಡ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಬಂದಾಗುತ್ತೆ, ಯಾವುದೇ ಕೆಲಸಕ್ಕೆ ನಿಮ್ಮ ಆಧಾರ್ ಕಾರ್ಡ್ ಉಪಯೋಗ ಬರಲ್ಲ. ಮತ್ತೆ ಏನೇನ್ ಬೆನಿಫಿಟ್ ಅನ್ನ ಪಡಿತಾ ಇದ್ರಿ ಗೌರ್ಮೆಂಟ್ಲಿಂದ ನೀವು, ಅವು ಯಾವ ನಿಮ್ಗೆ ಸಿಗೋದಿಲ್ಲ. ಅದಕ್ಕೆ ತಪ್ಪದೆ ಕೂಡಲೇ ಎಲ್ಲರೂ ಈ ಒಂದು ಕೆಲಸವನ್ನ ಮಾಡಿ. ಈ ತಿಂಗಳ ಲಾಸ್ಟ್ ಇದೆ ನಿಮಗೆ ಆಧಾರ್ ಕಾರ್ಡ್ ಅನ್ನ ಕಡ್ಡಾಯವಾಗಿ ಎಲ್ಲರೂ ಅಪ್ಡೇಟ್ ಅನ್ನ ಮಾಡಿಕೊಳ್ಳಿ. ಅಂದ್ರೆ ಆನ್ಲೈನ್ ಮುಖಾಂತರ ನೀವೇ ಮಾಡಬಹುದು. ಆಧಾರ್ ವೆಬ್ಸೈಟ್ಗೆ ಹೋಗಿ ಅಲ್ಲಿ ನಿಮ್ಗೆ ಗೊತ್ತಾಗಿಲ್ಲಪ್ಪ ಅಂತಂದ್ರೆ ಯಾವುದೇ ಒಂದು CSC centre ಅನ್ನ CSC ಸೆಂಟರ್ಗಳು ಇರ್ತವೆ, ಅಥವಾ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್, ಅಲ್ಲಿ ಹೋದ್ರೆ ಸಾಕು. ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಬೇಕಾದ್ರೆ ಮಾಡಿಕೊಡ್ತಾರೆ ನಿಮಗೆ. ಸಿಂಪಲ್ ಆದಂತ ಕೆಲಸ. ಕೂಡಲೇ ಎಲ್ಲರೂ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡ್ಕೊಳ್ಳಿ.